ಅಪಘಾತದಿಂದ ಮೃತಪಟ್ಟ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ರಾಜ್ಯಸಭಾ ಸದಸ್ಯ ಹಾಗೂ ಜಿಲ್ಲಾ ಸಹ ಕಾರ್ಯದರ್ಶಿ ಮತ್ತು ಪತ್ರಕರ್ತ ಬಿ ಮಧುಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಸಭೆ ಮದ್ದೂರು ತಾಲೂಕಿನ ಆತ್ಗೂರಿನಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಟಿಪಿ ಅರುಣ್ ಕುಮಾರ್ ಅವರು ಮಾತನಾಡಿ, ಬಿಎ ಮಧುಕುಮಾರ್ ಅವರು ತಮ್ಮ ಸಣ್ಣ ವಯಸ್ಸಿನಲ್ಲಿ ಹಲವಾರು ಸಂಘಟನೆಯಲ್ಲಿ ತೊಡಗಿ ಬಡ ಜನರಿಗೆ ಅನುಕೂಲವಾಗುವ ಅಂಗವಿಕಲರ ವೇತನ, ವೃದ್ಧಾಪ್ಯ ವೇತನ ಸಂಬಂಧಪಟ್ಟಂತೆ ಫಲಾನುಭವಿಗಳಿಗೆ ಕೊಡಿಸಲು ಹೋರಾಟದ ಹಾದಿಯಲ್ಲಿ ಸಾಗುತ್ತಿದ್ದ ಮಧುಕುಮಾರ್ ಅವರು ನಿಧನಗೊಂಡಿರುವುದು ನಮ್ಮೆಲ್ಲರಿಗೂ ತುಂಬಾ ನೋವು ತಂದಿದೆ. ಭಗವಂತ ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಎಂದು ಕೋರಿದರು. ಕೂಲಿ ಕಾರ್ಮಿಕರು ತಮ್ಮ ಜೀವನವನ್ನು ಲೆಕ್ಕಿಸದೆ ಹಳ್ಳ ಕೊಳ್ಳಗಳಲ್ಲಿ ದುಡಿಮೆ ಮಾಡುತ್ತಾರೆ. ಅವರಿಗೆ ಸರ್ಕಾರದಿಂದ ಸಿಗುವ ಎಲ್ಲ ಅನುಕೂಲಗಳನ್ನು ಒದಗಿಸಿಕೊಡಬೇಕೆಂದು ಮನವಿ ಮಾಡಿದರು. ಚಿಕ್ಕರಸಿನಕೆರೆ ವಲಯ ಸಮಿತಿ ಅಧ್ಯಕ್ಷ ನಾಗಮ್ಮ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ತಾಲೂಕು ಉಪಾಧ್ಯಕ್ಷ ಈರೇಗೌಡ, ತಾಲೂಕು ಸಮಿತಿ ಸದಸ್ಯ ಆತ್ಕೂರು ಶಿವರಾಜು, ಕಾಯಕ ಬಂಧುಗಳಾದ ಅಶೋಕ್, ಚಿಕ್ಕಮ್ಮ, ಶಿವರಾಜು, ಪದ್ಮ, ಭಾಗ್ಯಮ್ಮ, ಜಗದೀಶ್, ಜಯಮ್ಮ, ಜೋಗಿ ನಿಂಗಯ್ಯ, ನಾಗೇಗೌಡ, ಕೆ ಮರಿಯಪ್ಪ, ಕೃಷಿ ಕೂಲಿಕಾರರು, ಆತ್ಕೂರು, ಸುಣ್ಣದೊಡ್ಡಿ, ಒಳಗೆರೆ ದೊಡ್ಡಿ ಗ್ರಾಮಸ್ಥರು ಸೇರಿದಂತೆ ಹಲವರಿದ್ದರು.
ಆ ದುಡ್ಡು ಬೇರೆಯವ್ರು ತಿಂತಾ ಇದ್ದಾರೆ. ಬೇರೆಯವ್ರಿಗೆ ಹಣವನ್ನು ನಿಮ್ಮ ಪಿ ಡಿ ಒ ಇಂಜಿನಿಯರ್ ಹಾಕೊಡ್ತಾ ಇದ್ದಾನೆ. ನಮಗೇನು ಗೊತ್ತಿತ್ತ? ಇಲ್ಲಿವರೆಗೆ ಬಂದಿದ್ದ? ನಾನು ಯಾರು ಕೇಳಿದ ಕೇಳಿ. ಒಂದು ಕ್ಷಣಾರ್ಧದಲ್ಲಿ ತಿಳಿದಂಥ ಮಾಹಿತಿ ಇದು. ಮಣ್ಣು ಯಾರು ಬೇಕಾದರೂ ಹೊಡಿತಾ ಇದ್ದಾರಂತೆ. ಅಂದರೆ ಒಂದು ಮಣ್ಣಿಗೆ ಮಣ್ಣಿಗೆ ಒಂದು ಟ್ರ್ಯಾಕ್ಟ್ರಿಗೆ ಮುನ್ನೂರು ರೂಪಾಯಿ ಕೊಡಬೇಕು. ಮುನ್ನೂರೈವತ್ತು ರೂಪಾಯಿ ಆದರೆ ಒಂದು ಟ್ರ್ಯಾಕ್ಟ್ರಿಗೆ ಹತ್ತು ಟ್ರ್ಯಾಕ್ಟ್ರ್ ಹೊಡೆದ ಅಂದರೆ ಒಬ್ಬ ಯಜಮಾನಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾನೆ ಅವನು. ಮೂರು ಸಾವಿರ ರೂಪಾಯಿ ಯಾರಿಗೆ ಸೇರ್ಬೇಕು ಹೇಳಿ? ಅದು ನಿಮಗೆ ಸೇರಬೇಕು. ನೀವು ದುಡ್ದಂಥ ಪ್ರತಿಫಲವಂತ ಪಡ್ತಿರ್ತಕ್ಕಂಥ ನಿಮ್ಮ ಶ್ರಮ ನಿಮಗೆ ಸಿಗ್ದೇನೆ ಬೇರೆಯವರ ಪಾಲಾಗ್ತಾ ಇದೆ. ಅದರಿಂದ ದಯವಿಟ್ಟು ಹೇಳ್ತೀನಿ, ನಿಮ್ಮ ಕೆಲಸ ಏನೇ ಇರಲಿ, ಬಂದಿರ್ತಕ್ಕಂಥ ಯಾರೋ ದೂರದಿಂದ ಬಂದವರೇ ಅವ್ರಿಗೆ ಒಂದು ಗೌರವ ಕೊಡುವಂತಕ್ಕಂಥದ್ದನ್ನು ಮನವರಿಕೆಯನ್ನು ಮಾಡ್ಕೋಬೇಕು ಅಂತ ಈ ಸಭೆ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನೇನೋ ಬಿಡಿ ನಿಮ್ಮಂಗೆ ಹಳ್ಳಿ ಜನಾಂಗದಲ್ಲಿ ಹುಟ್ಟಿರುವಂಥ ಬೆಳೆದಿರುವಂಥ ಮನುಷ್ಯ, ಬೇರೆ ಯಾರೋ ನಮ್ಮ ಅಧ್ಯಕ್ಷರು ಇಲ್ಲ ಬೇರೆ ಯಾರೋ ಬಂದಾಗ ಈ ರೀತಿ ನಿಮ್ಮ ಅಹವಾಲುಗಳನ್ನು ನೋಡಿದಾಗ ಅವ್ರಿಗೆ ಬೇಜಾರು ಮಾಡಬಾರ್ದು. ಅದರಿಂದ ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಒಬ್ಬ ಯಾವ ಅಧಿಕಾರಿ ಬರಲಿ, ಯಾವ ಒಂದು ಕಾ ಕೃಷಿ ಕೂಲಿಕಾರ ಸಂಘದ ಸದಸ್ಯತ್ವ ಹೊಂದಿರತಕ್ಕಂಥ ಪಾರ್ಟಿ ಬರಲಿ, ಅವನಿಗೆ ಗೌರವನ ಕೊಡಬೇಕು. ಮತ್ತು ನಿಮ್ಮ ಏನು ನಿಮ್ಮ ಶ್ರಮ ಇದೆ ಆ ಶ್ರಮ ತಕ್ಕಂತೆ ಫಲವನ್ನು ಪಡಬೇಕು ಅಂತಕ್ಕಂಥದ್ದನ್ನ ಈ ಸಭೆ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ವೆರಿ ಇಂಪಾರ್ಟೆಂಟು ಅಂದರೆ, ನನಗೆ ಎರಡು ಮೂರು ಮಾಹಿತಿಗಳು ಬಂದವು. ಏನು ಅಂದರೆ, ಮೊದಲನೇದಾಗಿ ನೀವು ಕೂಲಿ ಕೆಲಸ ಮಾಡ್ತಿರ್ತಕ್ಕಂಥದ್ದಕ್ಕೆ ನಿಮ್ಮ ಪಿ ಡಿ ಒ ಆಲೆ ಮುನ್ನೆಚ್ಚರಿಕೆಯನ್ನು ಹೇಳಿದಾರಂತೆ. ಯಾವ ರೀತಿಲಿ ಅಂದರೆ, ನಿಮಗೆ ಹಣ ಸಂದಾಯ ಕಮ್ಮಿ ಆಗುತ್ತೆ, ಇನ್ನೂ ನಲ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಹಣ ಕ- ಕ- ಕಮ್ಮಿ ಮಾಡ್ತೀವಿ, ಮುನ್ನೂರ ಮೂವತ್ತರಿಂದ ಮುನ್ನೂರ ಇಪ್ಪತ್ತು ರೂಪಾಯಿ ಆಗ್ತೀವಿ ಅಂತಕ್ಕಂಥದ್ದು ನಿಮ್ಗೆ ಆಲೆ ವ್ಯಕ್ತಪಡಿಸಿದಾರಂತೆ.
ಈಗ ಹಾಕಿರೋದೇ ಅಷ್ಟೇ ಮುನ್ನೂರ ಇಪ್ಪತ್ತು.
ದಯವಿಟ್ಟು ಆ ರೀತಿಲಿ ಏನಾರು ಆದರೆ ನೀವು ಆಲೆ ಸದಸ್ಯತ್ವವನ್ನು ಹೊಂದಿರುವಂಥ ಜನಾಂಗ ಮುಂದೆ ಇನ್ನು ಸದಸ್ಯತ್ವವನ್ನು ಐವತ್ತು ರೂಪಾಯಿ ಕೊಡಿ ಬಿಡಿ, ಆಮೇಲೆ ಸೆಕೆಂಡರಿ ಅದು.
ಹ್ಮ್.
ಆದರೆ ಈಗ ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ಮುನ್ನೂರ ಇಪ್ಪತ್ತು ರೂಪಾಯಿ ಏನಾರ ಹಣವನ್ನು ನಿಮ್ಗೆ ಏನಾರ ಸಂಧಾನ ಮಾಡಿದ್ರೆ ಪಿ ಡಿ ಒ ಅದರ ವಿರುದ್ಧ ಗ್ರಾಮ ಪಂಚಾಯತ್ ಮುಂಭಾಗ ದೊಡ್ಡ ಹೋರಾಟವನ್ನು ಮಾಡಬೇಕಾದಂಥ ಸಂದರ್ಭ.